ಈ ಮುಗಿಯದ ಮಳೆಗಾಲ ಬಿಡುವು ಕೊಟ್ಟಾಗ ತೋಟಕ್ಕೆ ಕೆಲ ಲಘು ಪೋಷಕಾಂಶಗಳನ್ನು ನೀಡಾಯಿತು. ತೋಟಕ್ಕೆ ಅವಶ್ಯಕ ಹಾಗೂ ಪರಸ್ಪರ ಪೂರಕವಾಗಿರುವ ಇವುಗಳನ್ನು ಒಂದೇ ಸಮಯದಲ್ಲಿ ನೀಡುವುದರಿಂದ ನಮ್ಮ ಕೆಲಸ ಸಹ ಸ್ವಲ್ಪ ಹಗುರವಾಗಬಹುದು. ಇದು ವಿಶೇಷವಾಗಿ ರಸ್ತೆ ಸಂಪರ್ಕದಿಂದ ದೂರವಿರುವ ತೋಟಗಳ ನಿರ್ವಹಣೆಗೆ ನಾ ತೋರಿಸ್ತಾ ಇರೋ ಈ ಕ್ರಮ ಸ್ವಲ್ಪ ಅನುಕೂಲ ಆಗಬಹುದು ಎಂದು ನಂಬಿದ್ದೇನೆ.
ಈಗಾಗಲೇ
ತೋಟದಲ್ಲಿನ ಕಳೆಯನ್ನು ಸವರಿ ಮರದ ಬುಡಕ್ಕೆ ಈ ರೀತಿ ದಪ್ಪವಾಗಿ ಮುಚ್ಚಿದ್ದೇವೆ.
ಹಾಗೆ
ಮತ್ತೊಂದು ವಿಶೇಷವಾಗಿ ಮಳೆಗಾಲದ ಪೂರ್ವದಲ್ಲಿ ಮರದ ಬುಡಕ್ಕೆ ಮುಚ್ಚಿದ ಪ್ಲಾಸ್ಟಿಕ್ ಹಾಳೆಯ ಅಡಿಭಾಗವನ್ನು ಸಹ ಇಲ್ಲಿ ತಾವು ಕಾಣಬಹುದು. ಇಲ್ಲಿಯ ಮಣ್ಣು ಸ್ವಲ್ಪವೂ ಸವಕಳಿಯಾಗದೆ ಅದರಡಿಗೆ ಮುಚ್ಚಿದ್ದ ಎಲ್ಲ ವಸ್ತುಗಳು ಸಹ ಎಷ್ಟು ಚೆನ್ನಾಗಿ ಗೊಬ್ಬರ ಆಗಿದೆ ನೋಡಿ. ಇನ್ನುಳಿದ ಸ್ಥಳಗಳಲ್ಲಿ ಸಾಧ್ಯವಾದಷ್ಟು ಈ ರೀತಿಯ ಸಾವಯವ ಮುಚ್ಚಿಗೆಯಿಂದಲೇ ಮರದ ಬುಡವನ್ನು ರಕ್ಷಿಸಿದ್ದೇವೆ.
ಹಾಗೆ
ನಾವಿವತ್ತು ಈ ಸಾವಯವ ಗೊಬ್ಬರದ ಜೊತೆ ಎರಡ್ನೂರ ಐವತ್ತು ಗ್ರಾಂನಷ್ಟು ರಾಸಾಯನಿಕ ಗೊಬ್ಬರವನ್ನು ಸಹ ಬಳಸಿದ್ದೇವೆ. ಪೋಷಕಾಂಶ ನಿರ್ವಹಣೆ ದೃಷ್ಟಿಯಿಂದ ಇದರ ಪೂರೈಕೆ ಅತ್ಯವಶ್ಯಕವಾಗಿದೆ. ಸಾವಯವ ಗೊಬ್ಬರವಾಗಿ ಸ್ಥಳೀಯ ಸಿರಸಿಯಲ್ಲೇ ತಯಾರಾಗುವ ವಸುಮಿತ್ರ ಗೊಬ್ಬರವನ್ನು ಮೂರು ಕೆಜಿಯಷ್ಟು ಪ್ರತಿ ಮರಕ್ಕೆ ಉಪಯೋಗಿಸಿದ್ದೇವೆ. ಹಲವಾರು ಉಪಯುಕ್ತ ಅಂಶಗಳನ್ನು ಹೊಂದಿರುವ ಇದರ ಕುರಿತ ಹೆಚ್ಚಿನ ಮಾಹಿತಿಗೆ ನೇರವಾಗಿ ತಯಾರಕರನ್ನೇ ಸಂಪರ್ಕಿಸಬಹುದು. ಹಾಗೆ ಸುಣ್ಣದ ಅಂಶಕ್ಕಾಗಿ ಮೀನ್ ಶಕ್ತಿ ಗ್ರಾನ್ಯೂಲ್ಸ್ ಅನ್ನು ಬಳಸುತ್ತಿದ್ದೇವೆ. ಹರಳು ರೂಪದಲ್ಲಿರುವ ಇದು ನಿಧಾನವಾಗಿ ಕ್ಯಾಲ್ಸಿಯಂ ಅಂಶವನ್ನು ಮಣ್ಣಿಗೆ ಬಿಡುಗಡೆ ಮಾಡುವ ಗುಣ ಹೊಂದಿರುವುದರಿಂದ ಗೊಬ್ಬರದ ಜೊತೆಗೆ ಸಹ ಇದನ್ನು ಉಪಯೋಗಿಸಬಹುದು. ಈ ರೀತಿಯ ಲಘು ಪೋಷಕಾಂಶ ನೀಡಿದ ನಂತರ ಅದರ ಮೇಲ್ಭಾಗದಲ್ಲಿ ಮುಚ್ಚಿಗೆಯನ್ನು ಮಾಡುವುದು ಸಹ ಅತ್ಯವಶ್ಯಕ.
ಇದರ
ಮೇಲ್ಭಾಗದಲ್ಲಿ ಪ್ಲಾಸ್ಟಿಕ್ ಮುಚ್ಚಿದರಂತೂ ಮಳೆಯ ಆತಂಕವಿಲ್ಲದೆ ಇದರಡಿ ಇರುವ ಪ್ರತಿಯೊಂದು ಅಂಶವೂ ಮರಕ್ಕೆ ಸಂಪೂರ್ಣವಾಗಿ ದೊರಕುತ್ತದೆ. ಈ ವಿಧಾನದಿಂದ ನಮ್ಮ ನಿರ್ವಹಣಾ ಶ್ರಮ ಸ್ವಲ್ಪ ಕಡಿಮೆ ಆಗುವುದಲ್ಲದೆ ಮಾಡಿದಷ್ಟು ಕೆಲಸಕ್ಕೆ ಉತ್ತಮ ಫಲಿತಾಂಶವನ್ನು ಸಹ ನಿರೀಕ್ಷಿಸಬಹುದು.